ಈ ವಿಡಿಯೋದಲ್ಲಿ ನಾನು 4ನೇತರಗತಿಗಣಿತ ಅಧ್ಯಾಯ 12 ಅಳತೆಗಳು ತೂಕ ಅಭ್ಯಾಸ 12.4 ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಸ್ವಲ್ಪ ಮಾಹಿತಿಯನ್ನು ನೋಡಿ. ಅದಕ್ಕೆ ಮೊದಲ ಈ ಚಾನಲ್ ಅನ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ತಲುಪುತ್ತವೆ. ಅಂದಾಜು ತೂಕ ಮತ್ತು ನಿಖರವಾದ ತೂಕ. ದೈನಂದಿನ ಜೀವನದ ಅನೇಕ ಸನ್ನಿವೇಶಗಳಲ್ಲಿ ವಸ್ತುಗಳ ನೈಜ ತೂಕವನ್ನ ಹೇಳದೆ ಅದರ ಊಹಿಸಿದ ತೂಕ ಹೇಳುವುದನ್ನ ನೀನು ಗಮನಿಸಿರುವೆಯಾ? ಹೌದು, ಅನೇಕ ಸಂದರ್ಭದಲ್ಲಿ ಆ ತರ ಹೇಳ್ತೀವಿ. ಉದಾಹರಣೆ, ನಿನ್ನ ಗಣಿತ ಪುಸ್ತಕದ ತೂಕ ಎಷ್ಟು? ಪ್ಲಾಸ್ಟಿಕ್ ಕುರ್ಚಿಯ ತೂಕ ಎಷ್ಟು? ಈ ರೀತಿ ಗಣಿತ ಪುಸ್ತಕದ ತೂಕ 100, 150 ಗ್ರಾಮ್ ಇರುತ್ತ. ಪ್ಲಾಸ್ಟಿಕ್ ಕುರ್ಚಿ ಸೈಜ್ ಮೇಲೆ ಹೋಗುತ್ತದ. ಈ ರೀತಿ ಅಂದಾಜು ಮಾಡಿ ಹೇಳುವ ತೂಕವನ್ನ ಅಂದಾಜು ತೂಕ ಅಂತ ಹೇಳ್ತೀವಿ. ಈಗ ಡಸ್ಟರ್ 150 ಗ್ರಾಮ್ ಅಂದಾಜು ತೂಕ ಹೇಳ್ತೀವಿ. ಡಸ್ಟರ್ದು 150 ಗ್ರಾಮ್. ನೀರಿನ ಬಾಟಲ್, ನೀರಿನ ಬಾಟಲ್ ಅಂದಾಜು ತೂಕ 1 ಕಿಲೋಗ್ರಾಮ್ ಇರ್ಬೋದು ಅಂತ ಹೇಳ್ತೀವಿ. Sunflower oil, sunflower oil or sunflower oil ಎಷ್ಟಿರುತ್ತೆ? ಅಂದಾಜು ತೂಕ 900 ಗ್ರಾಮ್. 1 kg, 1 kgಗಿಂತ ಸ್ವಲ್ಪ ಕಡಿಮೆ ಇರುತ್ತದ. ಒಂದು ಮೂಟೆ ಅಕ್ಕಿ, ಒಂದು ಮೂಟೆ ಅಕ್ಕಿ ಒಂದು ಮೂಟೆ ಅಕ್ಕಿ. ಹಿಂದೆಲ್ಲ 100 100 ಕೆಜಿ ಇರ್ತಿತ್ತು, ಇವಾಗೆಲ್ಲ ಕಡಿಮೆ ಇಳಿಸ್ಕೊಂತ ಇಳಿಸ್ಕೊಂತ 100 ಕೆಜಿ ತೂಕವನ್ನು ಹೊರೋ ಜನ ಕಡಿಮೆ ಆಗಿದಾರ. ಅದಕ್ಕೀಗ 25 ಕೆಜಿ ಬಂದೈತ. ಅದು ಅಂದಾಜು 25 ಕಿಲೋಗ್ರಾಮ್ ಇರುತ್ತ. ಈಗ ನಾವೆಲ್ಲ ರಾಶಿ ಮಾಡ್ಬೇಕಂದ್ರ 50 ಕಿಲೋಗ್ರಾಮ್ ಮಾಡಿರ್ತೀವಿ. ಅಂಗಡಿಯಲ್ಲಿ ರಾಶಿ ಮಾಡಿ ತುಂಬಕಂದ್ರ 50 ಕಿಲೋಗ್ರಾಮ್ ಮಾಡಿರ್ತಾರ. ಅಂಗಡಿಯಲ್ಲಿ ಮಾರಾಟಕ್ಕೆ ಅವರು ತಮ್ಮ ಅನುಕೂಲಕ್ಕೆ ಬೇಕಾದಂಗ ಮಾಡ್ತಿರ್ತಾರ. 25 ಕಿಲೋಗ್ರಾಮ್ ಮಾಡ್ಕೊಂಡಿರ್ತಾರ. ಈಗ ಆ ವಸ್ತುಗಳನ್ನ ತಕ್ಕಡಿ ಉಪಯೋಗಿಸಿ ತೂಕ ಹಾಕಿದಾಗ ಅದರ ನೈಜ ತೂಕ ತಿಳಿಯುತ್ತದೆ. ನೈಜ ತೂಕವನ್ನ ನಿಖರವಾದ ತೂಕ ಎಂದು ಕರೆಯುವರು. ಅಂದ್ರೆ ಒಂದು ವಸ್ತುವಿನ ನಿಖರವಾದ ತೂಕ ಇಷ್ಟೇ ಐತಿ ಅಂತ ಹೇಳೋದಕ್ಕ ನಿಖರವಾದ ತೂಕ ಅಂತ ಕರೀತಾರ. ಇದನ್ನ ತಕ್ಕಡಿ ಉಪಯೋಗಿಸಿ, ವೇಯಿಂಗ್ ಮೆಷಿನ್ ಉಪಯೋಗಿಸಿ ಅಳಿತಾರ. ಅಭ್ಯಾಸ 12.4 ನೋಡಿ. ಕ್ರಮ ಸಂಖ್ಯೆ 1ರಲ್ಲಿ ನೀಡಿರುವಂತೆ ಮುಂದೆ ನೀಡಿರುವ ವಸ್ತುಗಳನ್ನ ಅಂದಾಜು ತೂಕ ಮತ್ತು ನಿಖರವಾದ ತೂಕ ಕಂಡುಹಿಡಿದು ಕೋಷ್ಟಕದಲ್ಲಿ ತುಂಬು. ಇದಕ್ಕಾಗಿ ನಿನ್ನ ಶಾಲೆಯಲ್ಲಿ ಲಭ್ಯವಿರುವ ತೂಕದ ಯಂತ್ರವನ್ನ ಶಿಕ್ಷಕರ ಸಹಾಯ ಪಡೆದು ಉಪಯೋಗಿಸು. ಅಂದಾಜು ತೂಕ, ನಿಖರವಾದ ತೂಕ ಅಂದ್ರೆ ನಾನೇ ಇಲ್ಲಿ ಇವನ್ ಹೇಳೋದು ಅಂದಾಜನಾಗ ಹೇಳ್ತೀನಿ. ನಿಖರವಾದ ತೂಕ ಅಂತಂದ್ರ ನಿಮ್ಗೊಂದು ಐಡಿಯಾ ಬರ್ಲಿ ಅಂತ. ಊಟದ ತಟ್ಟೆ 150 ಗ್ರಾಮ್, 150 ಗ್ರಾಮ್ ಇರುತ್ತ ಅಂತ ಇಟ್ಕೊಂಡ್ರ ಅಕ್ಯುರೇಟ್ ಆಗಿ 200 ಗ್ರಾಮ್ ಇರ್ಬೋದು. ಸ್ಕೂಲ್ನಲ್ಲಿ ಒಳ್ಳೆ ಒಳ್ಳೆ ತಟ್ಟೆ ಕೊಟ್ರ 200 ಗ್ರಾಮ್ ಐತಿ. ಸೀಮೆ ಸುಣ್ಣ ತುಂಬಿರುವ ಡಬ್ಬ ದೊಡ್ಡ ತಗೊಂಡಿದ್ರ 250 ಗ್ರಾಮ್ ಇರುತ್ತ, ಅಕ್ಯುರೇಟ್ ಆಗಿ 250 ಗ್ರಾಮ ಇರುತ್ತ. ಬೀಗ 100 ಗ್ರಾಮ್, ಅಕ್ಯುರೇಟ್ ಆಗಿ ಅಳತೆ ಮಾಡಿದಾಗ ಅದು 98 ಗ್ರಾಮ್. ನಿನ್ನ ಶಾಲಾ ಬ್ಯಾಗ್ ಚೀಲ ನಾವು ಅಳತೆ ಮಾಡಿ ನೋಡಿದ್ವಿ, 7 ಕಿಲೋಗ್ರಾಮ್ 650 ಗ್ರಾಮ್. ನಿಖರವಾದ ಬೆಲೆ 657 ಕಿಲೋಗ್ರಾಮ್ 6.50 ಗ್ರಾಮ್, ಅಂದ್ರ 6 ಕಿಲೋಗ್ರಾಮ್ 50 ಗ್ರಾಮ್ ಅಂತ.
ಗ್ಲೋಬ್ 6 ಕಿಲೋಗ್ರಾಂ 500 ಗ್ರಾಂ, ಅರ್ಧ ಕೆಜಿ, 6.5 ಕೆಜಿ ಅಂತ. ಗ್ಲೋಬ್ ದೊಡ್ಡದು 1.5 ಕೆಜಿ, 1 ಕಿಲೋಗ್ರಾಂ 500 ಗ್ರಾಂ 1 ಕಿ.ಗ್ರಾಂ 600 ಗ್ರಾಂ ಅಕ್ಯುರೇಟ್ 600 ಗ್ರಾಂ. ಒಂದ್ ಚಟುವಟಿಕೆ ಮಾಡಂತ ಕೊಟ್ರು ನೋಡ್ರಿ. ವಸ್ತುಗಳ ನಿಖರವಾದ ತೂಕ ಕಂಡು ಹಿಡಿಯುವ ಕ್ರಮ ನಿನಗೆ ತಿಳಿದಿದೆ. ಹಾಗೆಯೇ ವಾಹನಗಳ ನಿಖರವಾದ ತೂಕ ಕಂಡುಹಿಡಿಯುವುದು ಹೇಗೆ? ನಿನ್ನ ಶಿಕ್ಷಕರೊಂದಿಗೆ ಚರ್ಚಿಸಿ ತಿಳಿದುಕೋ. ಈಗ ನಾನಾ ನಿಮ್ಮ ಶಿಕ್ಷಕ ಅನ್ಕೊಂಡಿದ್ರಿ ಅಂದ್ರ ಹೇಳ್ತೀನಿ ಕೇಳಿ. ಅಲ್ಲೇ ವೇ ಬ್ರಿಡ್ಜ್ ಅಂತ ಇರುತ್ತ. ನಿಖರವಾದ ಬೆಲೆ ಕಂಡುಹಿಡಿಯಾಕ, ವಾಹನಗಳ ನಿಖರವಾದ ಬೆಲೆ ಕಂಡುಹಿಡಿಯಾಕ ವೇ ಬ್ರಿಡ್ಜ್ ಅಂತ ಇರುತ್ತ. ಅದ್ರ ಮೇಲೆ ಹೋಗಿ ನಿಲ್ಲಿಸ್ತಾರ, ಅದು ಎಷ್ಟು ತೂಕ ಐತಿ ಅಂತ ಹೇಳುತ್ತ. ಇದು ಹೆಚ್ಚಿನ ಮಾಹಿತಿ ನನ್ನಿಂದ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ, ಇನ್ನು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರ ಮಾಡ್ಕೊಳ್ಳಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ತಲುಪುತ್ತವೆ. ಧನ್ಯವಾದಗಳು.